ಚಿಕ್ಕನಕೊಳ್ಳದ ಜಾತ್ರಾ ಮಹೋತ್ಸವದ ಅಂಗವಾಗಿ ದಿನಾಂಕ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಥೋತ್ಸವ ಹಾಗೂ ಶ್ರೀಮಠದ ಸ್ವಂತ ಪ್ರಾಯೋಜಿತ ಕಾರ್ಯಕ್ರಮ ಶ್ರೀ ಸಿದ್ದಶ್ರೀ ರಾಷ್ಟ್ರೀಯ ಉತ್ಸವ ಹಾಗೂ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಪತ್ರಿಕಾ ಹಾಗೂ ಮಾಧ್ಯಮ ಬಳಗದವರಿಗೂ ಮತ್ತು ಜಿಲ್ಲಾ ಪತ್ರಿಕಾ ಬಳಗದವರೆಗೂ ಕೂಡ ಆರ್ಥಿಕ ಅಭಿನಂದನೆಗಳು ಶ್ರೀಮಠದ ವತಿಯಿಂದ ಈಗ ಮೂರು ದಿನಗಳ ಕಾಲ ನಡೆಯುವ ಈ ಕಾರ್ಯಕ್ರಮದಲ್ಲಿ ದಿನಾಂಕ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀ ಸಿದ್ಧಶ್ರೀ ರಾಷ್ಟ್ರೀಯ ಉತ್ಸವ ನಡೆಯುತ್ತಿದ್ದು ಹಾಗೆಯೇ ದಿನಾಂಕ ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ದಿನಾಂಕ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಸಮಾರೋಪ ಸಮಾರಂಭ ಇರುತ್ತದೆ ಈ ಮೂರು ದಿನಗಳ ಕಾರ್ಯಕ್ರಮದಲ್ಲಿ ಅನೇಕ ಜನ ಗುರು ವರ್ಯರು ಮತ್ತು ರಾಜಕಾರಣಿಗಳು ಕಲಾವಿದರುಗಳು ಆಮೇಲೆ ಸಾಧಕರು ಕೂಡ ಸನ್ಮಾನದ ಕಾರ್ಯಕ್ರಮಗಳು ಇರುತ್ತಾರೆ ಅದರ ಜೊತೆಗೆ ಈ ಒಂದು ಜಾತ್ರಾ ಒಂದು ರಥೋತ್ಸವದಲ್ಲಿ ರಥಕ್ಕೆ ಪುಷ್ಪಾರ್ಚನೆಯನ್ನು ಡಾಕ್ಟರ್ ಆರ್ ಎಸ್ ರಾಜು ಆರ್ ಎಸ್ ಎಸ್ನ ರಾಷ್ಟ್ರೀಯ ಯುವ ಘಟಕದ ಅಧ್ಯಕ್ಷರು ಅವರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹೆಲಿಕಾಪ್ಟರ್ ಮೂಲಕ ಉತ್ಪಾದನೆ ಮಾಡಲಿದ್ದಾರೆ ಹಾಗೆಯೇ ದಿನಾಂಕ ಹದಿನೈದು ಆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಖ್ಯಾತ ಜನಪ್ರಿಯ ಶಾಸಕರಾದಂಥ ಶ್ರೀ ವಿಜಯಾನಂದ ಕಾಶ್ಯಪ್ನವರು ಹಾಗೂ ವೀಣಾ ವಿಜಯಾನಂದ ಕಾಶ್ಯಪ್ನವರು ಈ ಕಾರ್ಯಕ್ರಮವನ್ನು ಒಂದನೇ ದಿನದ ಉದ್ಘಾಟನೆಯನ್ನು ನೆರವೇರಿಸಿಕೊಳ್ಳಲಿದ್ದಾರೆ ಹಾಗೆಯೇ ದಿನಾಂಕ ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತೊಂದರಂದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ನಡೆಯಲಿದ್ದು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ನಡೆಯಲಿದ್ದು ಈ ಕಾರ್ಯಕ್ರಮದಲ್ಲಿ ಗದಗಿನ ವೀರೇಶ್ವರ ಪುಣ್ಯಾಶ್ರಮದ ಶ್ರೀ ಕಲ್ಲಯಂಜನವರ ತುಲಾಭಾರದೊಂದಿಗೆ ಈ ಕಾರ್ಯಕ್ರಮ ಉದ್ಘಾಟನೆಗೊಳ್ಳಲಿದೆ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶಿವರಾಜ್ ಎಸ್ ತಂಗಡಿ ಸಚಿವರು ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಅವರು ಕೂಡ ಆಗಮಿಸಲಿದ್ದಾರೆ ಹಾಗೆಯೇ ಉದ್ಯಾನಂದ್ ಎಸ್ ಕಾಶ್ಯಪ್ಪನವರ್ ಆಮೇಲೆ ಈ ಕಾರ್ಯಕ್ರಮ ಉದ್ಘಾಟನೆಯನ್ನು ಶ್ರೀ ವಿ ಸೋಮಣ್ಣ ಮಾಜಿ ವಸತಿ ಸಚಿವರು ಬೆಂಗಳೂರು ಇವರು ಉದ್ಘಾಟಿಸಲಿದ್ದಾರೆ ಹಾಗೆಯೇ ಜಿ ಕೆ ಗಿರೀಶ್ ಉಪಾರ್ ಹಾಗೂ ಶಿವಕುಮಾರ್ ನಾಗರ್ವಿಲೆ ಅಧ್ಯಕ್ಷರು ಕರ್ನಾಟಕ ಪ್ಲಸ್ ಕೌನ್ಸಿಲ್ ಬೆಂಗಳೂರು ಅವರು ಭಾಗವಹಿಸಲಿದ್ದಾರೆ ಹಾಗೆಯೇ ಅನೇಕ ಜನ ರಾಜಕಾರಣಿಗಳು ಹಾಗೆ ಶ್ರೀಮತಿ ವಿನಾಯಕನ ಕಾಶಪ್ಪನವರು ಅವರು ಕೂಡ ಭಾಗವಹಿಸಲಿದ್ದಾರೆ ಅನೇಕ ಜನರ ಭಾಗವಹಿಸಲಿದ್ದು ಈ ಕಾರ್ಯಕ್ರಮದಲ್ಲಿ ಕಲಾವಿದರುಗಳ ಬಗ್ಗೆ ತಮ್ಮದೇ ಆದಂಥ ಕಾರ್ಯಕ್ರಮವನ್ನು ನೀಡುತ್ತಿದ್ದಾರೆ ಈ ಒಂದು ಕಾರ್ಯಕ್ರಮದಲ್ಲಿ ಇನ್ನೊಂದು ವಿಶೇಷ ಅಂದರೆ ಈ ಪ್ರತಿ ವರ್ಷ ನೀಡುವ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ನಾವು ರಾಷ್ಟ್ರೀಯ ಶ್ರೀ ಸಿದ್ದಶ್ರೀ ರಾಷ್ಟ್ರೀಯ ಪ್ರಶಸ್ತಿಯನ್ನು ಕೊಡುತ್ತಾ ಬಂದಿದ್ದು ಈಗಾಗಲೇ ಹತ್ತು ವರ್ಷಗಳಿಂದ ಪಡ್ಕೊಂಡು ಬಂದಿದ್ದೀವಿ ಈ ವರ್ಷದ ರಾಷ್ಟ್ರೀಯ ಪ್ರಶಸ್ತಿಯನ್ನು ಖ್ಯಾತ ಚಲನಚಿತ್ರ ನಟ ಶ್ರೀ ಸೋಬ್ರಾಜ್ ಇವರಿಗೆ ನೀಡಲಾಗಿದೆ ಸುಮಾರು ನಾಲ್ಕುನೂರ ಐವತ್ತು ಚಲನಚಿತ್ರಗಳಲ್ಲಿ ಏಳ್ನೂರ ಮೂವತ್ತು ಚಲನಚಿತ್ರಗಳಲ್ಲಿ ನಡೆಸಿ ತನ್ನದೇ ಆದಂಥ ಚಾಪನ್ನು ಮೂಡಿಸಿ ಎಲ್ಲ ಭಾಷೆಗಳಲ್ಲಿ ಚಿತ್ರೀಕರಣವನ್ನು ಮಾಡಿತ್ತು ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ ಅವರು ಈ ಪ್ರಶಸ್ತಿಯನ್ನು ಸ್ವೀಕರಿಸಲಿದ್ದಾರೆ ಇದು ಭಕ್ತರ ನಿರ್ಣಯವಾಗಿದೆ ಆಮೇಲೆ ಹದಿನಾರರಂದು ದಿನಾಂಕ ಹದಿನಾರರಂದು ಸಮಾರೋಪ ಸಮಾರಂಭಕ್ಕೆ ನಮ್ಮ ಶಿವಗಂಗೆಯ ಶ್ರೀಗಳಾದಂಥ ಷಡಸ್ಥಲ ಬ್ರಾಹ್ಮಣೇಶ ಶಾಂತಮನಿ ಶಿವಾಚಾರ್ಯರು ಹಾಗೆಯೇ ಅನೇಕ ಸ್ವಾಮೀಜಿಗಳು ಮತ್ತು ಈ ಕಾರ್ಯಕ್ರಮ ಉದ್ಘಾಟನೆಯನ್ನು ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಶಾಸಕರು ಗಂಗಾವತಿಯವರು ನೆರವೇರಿಸಿಕೊಡಲಿದ್ದಾರೆ ಹಾಗೆಯೇ ಲಕ್ಷ್ಮೀ ಹೆಂಬಾಳ್ಕರ್ ಅವರು ಆಗಮಿಸಲಿದ್ದಾರೆ ಮತ್ತು ಶ್ರೀಮತಿ ಮಂಜುಳಾ ಕರಡಿ ಬಿ ಜೆ ಪಿ ನಾಯಕರು ನಾಯಕಿ ಕೊಪ್ಪಳ ಹಾಗೆಯೇ ವಿಜಯಾನಂದ ಕಾಶ್ಯಪ್ಪನವರು ಹಾಗೂ ವೀಣಾ ವಿಜಯಾನಂದ ಕಾಶ್ಯಪ್ಪ ಮತ್ತು ದೊಡ್ಡರು ಜಿ ಪಾಟೀಲ್ ಹುಣ್ಣ ಮಾಜಿ ಶಾಸಕರು ಕೂಡ ಭಾಗವಹಿಸಲಿದ್ದಾರೆ ಹಾಗೆಯೇ ನವಲಿ ರೇಮಠರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಲ್ಲ ಇದೊಂದು ಸರ್ವಧರ್ಮ ಮಠವಾಗಿದ್ದು ಇಲ್ಲಿ ಯಾವುದೇ ರಾಜಕಾರಣಿ ನಡೆಯಲಿಲ್ಲ ಪ್ರತಿಯೊಬ್ಬರು ಭಕ್ತರಾಗಿ ಬರ್ತಾ ಇದ್ದಾರೆ ಭಕ್ತರಾಗಿ ಹೋಗ್ತಾ ಇದ್ದಾರೆ ಈ ಕಾರ್ಯಕ್ರಮ ಮೂರು ದಿನಗಳ ಕಾಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆಯುತ್ತಿದ್ದು ಇದಕ್ಕೆ ತಾವೆಲ್ಲ ಪ್ರತಿ ವರ್ಷ ಹೇಗೆ ಸಹಕಾರ ಕೊಡ್ಕೊಂಡು ಬಂದಿದೆ ಪ್ರಚಾರದ ಮಾಧ್ಯಮ ಇನ್ನೊಂದು ವಿಶೇಷ ಅಂದರೆ ಈ ಕಾರ್ಯಕ್ರಮದ ಪ್ರಚಾರ ಮತ್ತು ಮಾಧ್ಯಮ ಪಿ ಆಗಿ ನಮ್ಮ ಪ್ರಭು ಗಂಜಾಳ ಅವರು ವರ್ಷ ಮಾಡ್ಕೊಂಡು ಬಂದಿದ್ದಾರೆ ಹಾಗೆ ವೀರೇಶ್ ಅಂಡಿಗೆ ಅವರು ಕೂಡ ಮಾಡ್ಕೊಂಡು ಬಂದಿದ್ದಾರೆ ಅವರಿಗೆ ಈ ಕಾರ್ಯಕ್ರಮದ ಬಗ್ಗೆ ನೀವು ಕೇಳ್ಕೋಬೋದು ಪ್ರಶ್ನೆಗಳನ್ನು ಹಾಗೆಯೇ ನಮ್ಮ ಬಾಂಡ್ಗೆ ಅವರು ಕೂಡ ನಮ್ಮ ಘನಶ್ಯಾಮ್ ಬಾಂಡ್ಗೆ ಪ್ರತಿ ವರ್ಷವೂ ಕೂಡ ಅವರು ಒಬ್ಬ ಕಲಾವಿದರನ್ನು ಇಲ್ಲಿ ಕರ್ಕೊಂಡು ಬಂದು ತಮ್ಮದೇ ಆದಂಥ ಒಂದು ಪ್ರಾಯೋಜಿತ ಕಾರ್ಯಕ್ರಮವನ್ನು ಕೊಟ್ಟು ಕೊಟ್ಕೊಂಡು ಬಂದಿದ್ದಾರೆ ಅವ್ರಿಗೂ ಕೂಡ ಈ ಪತ್ರಿಕಾ ಮಾಧ್ಯಮದಲ್ಲಿ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ ಹಾಗೆಯೇ ನಮ್ಮ ರಾಜು ನಾಡಗೌಡ್ರವರು ಮತ್ತು ಮೇನ್ ಆಗಿ ಇನ್ನೊಂದು ಉತ್ಸವದ ಈ ಉಸ್ತುವಾರಿಯಲ್ಲ ಪ್ರತಿ ವರ್ಷ ಹತ್ತು ವರ್ಷದಿಂದ ಉಸ್ತುವಾರಿ ಮಾಡ್ಕೊಂಡು ಬಂದವರು ಸಂಗಪ್ಪ ಹುದ್ದಾರ್ ಪ್ರತಿಯೊಂದು ಆ ಕಾರ್ಯಕ್ರಮ ನಡೆಸ್ಕೊಂಡು ಬಂದಂಥ ಸಂಗಪ್ಪ ಉದ್ಧಾರ ಅವರಿಗೂ ಕೂಡ ಈ ಪತ್ರಿಕಾ ಮಾಧ್ಯಮದಲ್ಲಿ ಧನ್ಯವಾದ ಹೇಳ್ತಾ ಇದ್ದೀನಿ ಹಾಗೆಯೇ ಇನ್ನೊಬ್ಬರವರು ಮಂಜುಳಾ ರೇವಣಿ ಅವರು ಮತ್ತು ರೇಣುಕಾ ಬಂಗಲಿ ಅವರು ಈ ಕಾರ್ಯಕ್ರಮದಲ್ಲಿ ಈ ಬಾರಿ ಅವರು ಕೂಡ ಕಾರ್ಯಕರ್ತರಾಗಿ ಭಾಗವಹಿಸಿದ್ದಾರೆ ಅವ್ರಿಗೆಲ್ಲರಿಗೂ ಹಾಗೆ ನಮ್ಮ ವಿಲನ್ ವಿಲನ್ ಆದಂತ ಸಂಘ ಕೂಡ ಹಾಗೆಯೇ ಪ್ರಸಾದ್ ಹಿಗ್ಡಿ ನಮ್ಮ ಬಸವರಾಜ್ ಆ ಬಸವರಾಜ್ ಪೂಜಾರ್ ಮತ್ತು ವೀರೇಶ್ ನಮ್ಮ ಜೂನಿಯರ್ ಉಪೇಂದ್ರ ಅವನು ಕೂಡ ಈ ಸ್ಟೇಜಿನ ವರ್ಷ ಪ್ರತಿ ವರ್ಷ ಸ್ಟೇಜಿಂದೆಲ್ಲ ಡೆಕೋರೇಷನ್ ಮಾಡುವಂಥ ಹುಡುಗ ನಮ್ಮ ಮಟ್ಟದಿಂದನೇ ಬೆಳೆದಿದ್ದಾನೆ ಆ ಸ್ಟೇಜ್ ಡೆಕೋರೇಷನ್ ಮಾಡ್ಕೊತಾನೆ ಇವತ್ತು ರಾಜ್ಯದಲ್ಲಿಯೇ ಅಂತ ಹೆಸರು ತೊಗೊಂಡಿದ್ದಾನೆ ಅವ್ರಿಗೆಲ್ಲ ನಿಮ್ಮೆಲ್ಲರ ಸಹಕಾರ ಇರಲಿ ಅಂಥೇಳಿ ನಾನು ಈ ಕಾರ್ಯ ಮುಂದಿನ ಮಾತನಾಡೋ